ಪಟ್ಟಣದಲ್ಲಿ ಅಜಾತಶತ್ರು ರಾಮಶೆಟ್ಟರ್ರವರ ಪುಣ್ಯಸ್ಮರಣೆ. ವೇಮಗಲ್ ಶ್ರೀ ರಾಮಶೆಟ್ಟಿರವರ ಪುಣ್ಯಸ್ಮರಣೆಯ ನಿಮಿತ್ತ ನಿವಾಸದಲ್ಲಿ ರಾಮಶೆಟ್ಟರ ಭಾವಚಿತ್ರಕ್ಕೆ ಮಾಜಿ ಸಭಾಪತಿ ವಿ.ಆರ್ ಸುದರ್ಶನ್ ರವರು ಹಾಗೂ ಕುಟುಂಬಸ್ಥರು ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ವೇಮಗಲ್ ಪಟ್ಟಣದಲ್ಲಿ ಇಂದು ತಾಲೂಕು ಮಟ್ಟದ ಅಭಿವೃದ್ಧಿ ಆಗಿದೆ ಎಂದರೆ ಅದಕ್ಕೆ ಮೂಲ ಕಾರಣ ರಾಮಶೆಟ್ಟಿರವರು. ಅಂದಿನ ಕಾಲದಲ್ಲಿ ಅವರಿಗಿದ್ದ ಅಭಿವೃದ್ಧಿಯ ದೂರದೃಷ್ಟಿ ಇಂದು ನಮ್ಮ ಪಟ್ಟಣ ಇಷ್ಟರ ಮಟ್ಟಿಗೆ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಜೊತೆಗೆ ವೇಮಗಲ್ ಪಟ್ಟಣದ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಕಚೇರಿಯಲ್ಲಿಯೂ ಸಹ ಭಾವಚಿತ್ರಕ್ಕೆ ಅಧ್ಯಕ್ಷ ಶೆಟ್ಟಹಳ್ಳಿ ನಾಗೇಶ್ ಹಾಗೂ ಸಿಬ್ಬಂದಿಯವರು ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿ ಅವರು ನಡೆದ ಹಾದಿಯನ್ನು ನೆನಪು ಮಾಡಿಕೊಂಡರು. ಗ್ರಾಮದ ಮುಖಂಡರು ಮಾತನಾಡಿ, ರಾಮಶೆಟ್ಟಿರವರು ವೇಮಗಲ್ ಕ್ಷೇತ್ರದ ಜನಪ್ರಿಯ ನಾಯಕರಾಗಿ ಸೇವೆ ಮಾಡುತ್ತಾ ತಮ್ಮ ಸ್ವಂತ ಜಾಗವನ್ನೇ ಗ್ರಾಮದ ಅಭಿವೃದ್ಧಿಗಾಗಿ ದಾನ ನೀಡಿದಂಥ ಮಹಾನ್ ಚೇತನ. ಅವರನ್ನು ವೇಮಗಲ್ ಜನತೆ ಎಷ್ಟು ಸ್ಮರಿಸಿದರೂ ಸಾಲದು. ಈಗಿರುವ ಸರ್ಕಾರಿ ಇಲಾಖೆಗಳ ಕಚೇರಿಗಳು, ಶಾಲಾ ಕಾಲೇಜುಗಳು ಸೇರಿದಂತೆ ಆಗಿನ ಕಾಲದಲ್ಲಿಯೇ ವೇಮಗಲ್ನ ಗ್ರಾಮೀಣ ರೈತರ ಶ್ರೇಯೋಭಿವೃದ್ಧಿಗಾಗಿ ರೈತರ ಸೇವಾ ಸಹಕಾರ ಸಂಘವನ್ನು ಸ್ಥಾಪಿಸಿ ರೈತರ ಅಭಿವೃದ್ಧಿಗೆ ಶ್ರಮಿಸಿದರು. ಅವರ ಜನಪರ ಕಾಳಜಿ ಇಂದಿನ ಯುವಕರಿಗೆ ಆದರ್ಶ ದೀಪವಾಗಿದೆ ಎಂದರು.
ಇದ್ದೀರಿ, ನಿಮಗೆಲ್ಲ ಒಳ್ಳೇದಾಗಲಿ. ನಿಮ್ಮ ಕಾಲದಲ್ಲೂ ಕೂಡ ಇನ್ನು ಐದು ವರ್ಷಗಳ ಕಾಲ ನೀವೆಲ್ಲ ಇರ್ತೀರಿ. ಹಾಗಾಗಿ ಸಂಸ್ಥೆ, ಸಹಕಾರ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ. ಮತ್ತು ನಮ್ಮ ರೈತರಿಗೆ, ಷೇರುದಾರ ಯಾರಿದ್ದಾರೆ ಅವರಿಗೂ ಕೂಡ ಅನುಕೂಲ ಆಗುವಂಥ ರೀತಿಯಲ್ಲಿ ನಿಮ್ಮ ಎಲ್ಲ ಪ್ರಯತ್ನಗಳಿರಲಿ. ನಿಮ್ಮ ಪ್ರಯತ್ನಗಳ ಜೊತೆಗೆ ಎಲ್ಲರ ಸಹಕಾರವನ್ನು ತೆಗೆದುಕೊಳ್ಳಿ. ಸಂಬಂಧಪಟ್ಟಂಥ ಎಲ್ಲರ ಸಹಕಾರವನ್ನು ತೆಗೆದುಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿ ಒಗ್ಗಟ್ಟಾಗಿ ಹೋಗಬೇಕು ಅಂಥೇಳಿ ನಿಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಮತ್ತು ಇನ್ನೂ ಹೆಚ್ಚಿಗೆ ಆದಾಯ ಬರುವಂಥ ರೀತಿಯಲ್ಲಿ ಕೂಡ ನೀವೆಲ್ಲ ಮಾಡಿಕೊಳ್ಬೇಕು. ನೀವೆಲ್ಲ ಹಾಗೆ ಕಟ್ಟಡಗಳನ್ನು ಇನ್ನೊಂದಷ್ಟು ಈಗ, ಯಾಕಂತಂದರೆ ನಿಮ್ಮ ಕಾಲದಲ್ಲಿ ಇದನ್ನೆಲ್ಲ ಮಾಡಿದ್ದೀರಿ ಅಲ್ವಾ? ಅದನ್ನು ಆಮೇಲೆ ಸೊ ನೀವು ಸೊಸೈಟಿ ಬ್ಯಾಂಕ್ ನಡೆಸ್ತಾ ಇದ್ದೀರ. ಸೊ ಇವಾಗೆಲ್ಲ ಮಾಡರ್ನೈಸೇಷನ್ ಮಾಡ್ಕೋಬೇಕು. ನೀವು ಆ ಥರ ನಡೆಸಿದ್ರೆ ಡೆಪಾಸಿಟ್ಸು ಆ ಥರದ್ದೆಲ್ಲ ಬರೋದು ಕಡಿಮೆ. ಅದನ್ನು ಸ್ವಲ್ಪ ಬ್ಯಾಂಕ್ ರೀತಿಯಲ್ಲೇ, ದುರದೃಷ್ಟ ಇದು ಡಿ ಸಿ ಸಿ ಬ್ರಾಂಚ್ ಆಗಬೇಕು ಅಂತ. ಸದ್ಯ ನೀವೇ ನಡೆಸಿ, ಯಾವುದೋ ಇಲ್ಲ. ಈಗ ಡಿ ಸಿ ಸಿದು ಏನಾಗ್ತವೆ ಅಂತಂದರೆ, ಬಾರಪ್ಪ ಬನ್ನಿ, ಎರಡು ಜಿಲ್ಲೆ ರಾಜಕಾರಣ ಅದು ಹೇಗೆ ಹೇಗೆ ತಿರುವುಗಳನ್ನು ತಗೊಳುತ್ತೋ, ಅದು ಯಾವ ಸಂದರ್ಭಕ್ಕೆ ಅದು ಅಲ್ಲಿ ಆಡಳಿತ ಮಂಡಳಿ ಆಡಳಿತ ಮಂಡಳಿ ಇಲ್ಲ ಅಂತೇಳಿ ಅಧಿಕಾರಿಗಳೇನು ಕೆಲಸ ಮಾಡಬಾರ್ದು ಅಂತೇನಿಲ್ಲ. ಅವರು ಕೂಡ ಕೆಲಸ ಮಾಡಬೇಕಾಗತ್ತೆ. ಅವರು ಜವಾಬ್ದಾರಿ ಇರುತ್ತೆ, ಮೇಲಾಧಿಕಾರಿಗಳು ಇರ್ತಾರೆ, ಅವರು ಕೂಡ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಾಗಾಗಿ ಇಲ್ಲೇ ನಿಮ್ಮ ಬ್ಯಾಂಕನ್ನು ನೀವೇ ಡೆಪಾಸಿಟ್ಸನ್ನು ರೈಸ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಡೆಪಾಸಿಟ್ಸ್ ಇದ್ದರೆ ನೀವು ನೇರವಾಗಿ ಲೋನ್ ಕೊಡ್ಬೋದು. ನೀವು ಅವ್ರು ಕೊಡೋದಕ್ಕೆ ಕಾಯ್ಕೊಳ್ಬೇಕು ಅಂತೇನಿಲ್ಲ. ಕಾರ್ಮಿಕರಿಗೆ, ರೈತರು, ಸಣ್ಣ ಪುಟ್ಟ ಬಡವರು ಯಾರಿರ್ತಾರೆ, ಹೌದು, ವಿದ್ಯಾರ್ಥಿಗಳಿಗೆ ಇಂಥವ್ರಿಗೆಲ್ಲ ಕೂಡ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಒಂದು ಐವತ್ತು ಸಾವಿರ ಈ ಥರದ್ದೆಲ್ಲ ಕೂಡ ನೀವೇ ಲೋನ್ ಕೊಡೋಕೆ ಅವಕಾಶಗಳಿರುತ್ತೆ.
ನಮ್ಮಲ್ಲೇ ಡೆಪಾಸಿಟ್ ಫಂಡ್ಸ್ ಇದ್ರೆ ನಾವೇ ಸ್ವಂತ.
ಅದು ಕೂಡ ಸರ್ಕಾರ ಝೀರೋ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಏನು ರೈತರಿಗೆ ಅದನ್ನೆಲ್ಲ ಕೊಡ್ತಾ ಇದ್ರು, ಅದನ್ನು ಕೂಡ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರಕ್ಕೂ ನಾವು ಮನವಿ ಮಾಡ್ಕೊಳ್ಳೋಣ. ಅದರ ಜೊತೆಗೆ ನೀವು ನಿಮ್ಮ ಪ್ರಯತ್ನನೂ ಆಗಬೇಕಲ್ಲ. ಹೌದಪ್ಪ, ನಮ್ಮದು ಒಂದಷ್ಟು ಡೆಪಾಸಿಟ್ಸ್ ಇದೆ. ಒಂದು ಸಂಸ್ಥೆ ಬೆಳೆಯೋದು ಹೇಗೆ? ಒಂದು ಡೆಪಾಸಿಟ್ಸನ್ನು ಶೇಖರಣೆ ಮಾಡಬೇಕು, ಅದರಿಂದ ಸಾಲ ಕೊಡಬೇಕು, ಸಾಲ ಮತ್ತು ಮರುಪಾವತಿ ಆಗಬೇಕು. ಅದರ ಪ್ರಯೋಜನ ಷೇರುದಾರರಿಗೆ, ರೈತರಿಗೆ, ಬಡವರಿಗೆ, ಮಹಿಳೆಯರಿಗೆ ಅದು ಪ್ರಯೋಜನ ಆಗುವಂಥ ರೀತಿಯಲ್ಲಿ ನೀವೊಂದು ಯೋಚನೆ ಮಾಡಿ. ಒಂದು ಏನು ನಮ್ಮ ಈ ಐದು ವರ್ಷಗಳಲ್ಲಿ ಏನೇನು ಕಾ ಈ ಮೊದಲನೇ ವರ್ಷ ಏನು ಮಾಡಬೇಕು, ಎರಡನೇ ವರ್ಷ ಏನು ಪ್ರಯತ್ನಗಳು ಮಾಡಬೇಕು, ಮೂರನೇ ವರ್ಷ ಏನು ಪ್ರಯತ್ನ ಮಾಡಬೇಕು, ನಾಲ್ಕನೇ ವರ್ಷ ಏನು ಪ್ರಯತ್ನಗಳಾಗಬೇಕು, ಐದನೇ ವರ್ಷ. ಆಮೇಲೆ ಈಗ ಪಾಪ ಬೆಳಮಾರ್ನಹಳ್ಳಿನೂ ದೂರ ಇದೆ, ಬೆಳಮಾರ್ನಹಳ್ಳಿ ಗ್ರಾಮ ಪಂಚಾಯತಿನೂ ಭಾಳ ದೂರ ಇದೆ ಅಲ್ವಾ? ಹಾಗಾಗಿ ಅಲ್ಲಿನೂ ಕೂಡ ಏನಾದರೂ ಒಂದು ಬ್ರಾಂಚ್ ಮಾಡೋ ರೀತಿಯಲ್ಲಿ ಬಿಡುಗಡೆ ಮಾಡಿಕೊಟ್ಟು ಅವ್ರಿಗೆ ಅಲ್ಲಿನೂ ಕೂಡ ಮಾಡಿಕೊಡೋಂಥ ರೀತಿಯಲ್ಲಿ ಅಲ್ಲಿನ ಜನ ಒಪ್ಕೊಳ್ಳೋದು. ಇಲ್ಲೇ ಇರಬೇಕು ಅಂತಂದರೆ ಸಂತೋಷ ಇಲ್ಲೇ ಇದೆ, ಅದ್ರ ಬಗ್ಗೆ ಏನು ಎರಡು ಅಭಿಪ್ರಾಯಗಳನ್ನೇನಿಲ್ಲ. ಯಾಕಂದರೆ ಕುರುಗಲ್ಪ ಆ ಭಾಗವನ್ನು ದಾಟಿ ಅವ್ರು ಅಲ್ಲಿಂದ ಇಲ್ಲಿಗೆ ಬರಬೇಕಾಗುತ್ತೆ. ಅದು ಭಾಳ ಕಾಲದಿಂದ ಅದೊಂದು ಬೇಡಿಕೆ ಇದೆ, ಅದು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಬೆಳಮಾರ್ನಲ್ಲಿನೂ ಕೂಡ ಈಗ ಹೈಸ್ಕೂಲ್ ಇದೆ, ಹಾಸ್ಪಿಟ್ಲ್ ಇದೆ, ಮತ್ತೊಂದು ಇದೆಲ್ಲನೂ ಕೂಡ ಇದೆ. ಹಾಗಾಗಿ ಅವ್ರ ಜೊತೆಗೂ ಮಾತಾಡಿ ನಿಮ್ಮ ಕಾಲದಲ್ಲಿ ಅಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಡೋಂಥ ರೀತಿಯಲ್ಲಿ ಆಗೋದಾದರೆ ಅದನ್ನು ಕೂಡ ಮಾಡಿಕೊಡೋದ್ರ ಬಗ್ಗೆ ಒಂದು ಪ್ರಯತ್ನಗಳನ್ನು ಮಾಡಿ ಒಟ್ಟಾರೆಯಾಗಿ ಎಲ್ಲರೂ ಒಗ್ಗಟ್ಟಿಂದ ಹೋಗಿ ಕೆಲಸ ಕಾರ್ಯಗಳನ್ನು ಮಾಡಿ ಮತ್ತು ರೈತರಿಗೆ, ಷೇರುದಾರರಿಗೆ, ಮಹಿಳೆಯರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಸಹಾಯ ಮಾಡಬೇಕು ಅಂಥೇಳಿ ನಿಮ್ಮೆಲ್ಲರಿಗೂ ಕೂಡ ಮನವಿ ಮಾಡಿಕೊಂಡು, ನಮ್ಮ ತಂದೆಯವರು ನಿಧನರಾಗಿ ನಿಧನರಾದಂಥ ದಿನ ಇದು. ಇಪ್ಪತ್ತೇಳಕ್ಕೆ ಐವತ್ತು ವರ್ಷಗಳು ತುಂಬುತ್ತೆ. ಅವರೇನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗಿದ್ರು ಅದನ್ನು ಅದೇ ನಮಗೆ ಸ್ಫೂರ್ತಿ. ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಗಳನ್ನು ಮಾಡ್ಕೊಂಡು ಹೋಗಬೇಕು ಅಂಥೇಳಿ. ಸೊ ಈ ಭಾಗ ಅಂತ ಹೇಳಿದ್ರೆ ಮತ್ತೊಬ್ಬರು ನೆನಪಾಗೋದು ನಮಗೆ ಬೈರೇಗೌಡರು ನೆನಪಾಗ್ತಾರೆ. ಅವರು ಕೂಡ ಅಭಿವೃದ್ಧಿಗಳ ಕೆಲಸದ ಪರವಾಗಿ ಸದಾಕಾಲ ಇದ್ದಂಥವರು. ಹೀಗಾಗಿ ನಮಗೆ ಆ ಎರಡು ಜನರು ಸ್ಫೂರ್ತಿ ಇದ್ದಾರೆ. ಅದರ ಜೊತೆಗೆ ನಮ್ಮ ಸಂವಿಧಾನ ನಮಗೆ ಶ್ರೇಷ್ಠ ಸ್ಫೂರ್ತಿ ಅಲ್ವಾ? ಅದು ಸಂವಿಧಾನ, ಇದು ಇದನ್ನು ನಾವು ಹೆಂಗೆ ಗಟ್ಟಿ ಮಾಡಬೇಕು, ಈ ಸಂವಿಧಾನವನ್ನು ನಾವು ಸಮಾಜದಲ್ಲಿ ಹೆಂಗೆ ಅಳವಡಿಸ್ಕೊಳ್ಬೇಕು, ನಾವು ಹೆಂಗೆ ಅಳವಡಿಸ್ಕೊಳ್ಬೇಕು, ಅದನ್ನು ಎಲ್ಲ ಜನರಿಗೂ ಹೇಗೆ ನಾವು ತಲುಪಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರಯತ್ನಗಳು ಇರಬೇಕು ಅಂಥೇಳಿ ನಿಮ್ಮೆಲ್ಲರೂ ಕೂಡ ಮನವಿ ಮಾಡಿಕೊಂಡು ತಾವೆಲ್ಲ ಬಂದಿದ್ದಕ್ಕಾಗಿ ಮತ್ತು ಆಸಕ್ತಿಯಿಂದ ಈ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿದ್ದಕ್ಕಾಗಿ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಮತ್ತು ನಮ್ಮ ಎಲ್ಲ ಮುಖಂಡರುಗಳು, ಹಿರಿಯ ಮುಖಂಡರುಗಳೆಲ್ಲರೂ ಇದ್ದಾರೆ. ಎಲ್ಲ ಮುಖಂಡರುಗಳಿಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಹಾಗೆ
ಬೇಡ
ಇಪ್ಪತ್ತೇಳನೇ ಇಸ್ವಿಗೆ.
ನಾಗರಾಜ ಫೋಟೋ ಈ ಕಡೆ ಬಾ.
ಅಮ್ಮರೇ ಕೊಡ್ಬೇಕಲ್ಲ. ಕೊಡಪ್ಪ. ಇನ್ಯಾರಾದ್ರೂ ಇದ್ದಾರ ಪಂಚಾಯತ್? ಇನ್ನೇನು ಸಾಕಾಗ್ತಿಲ್ಲ. ನೀವು ಕೂತ್ಕೊಳ್ಳಿ ಬಾಬಾ. ಹೆಣ್ಮಕ್ಳು ಕೊಡಿ. ಅರುಣ್ ಬಾರಪ್ಪ, ಬನ್ನಿ. ಕೊಡಪ್ಪ, ಕೊಡ್ತಾರೆ. ನಮ್ಮ ಪಂಚಾಯತಿ ನೌಕರರು ಯಾರಿದ್ದಾರೆ ಅವ್ರು ತಗೊಂಡವರು ಹೊರಗಡೆ ಹೊರಟ್ಬಿಡಿ, ಇಕ್ಕಟ್ಟಾಗುತ್ತೆ. ರೈಟ್.
ಎರಡಿದೆ. ಯಾರು ತಗೊಂಡಿಲ್ಲ ಅವ್ರು ಮಾತ್ರ. ಇದು ನಮ್ಮ ಪಂಚಾಯತಿಯಿಂದ. ಅಧಿಕಾರಿಗಳು ಯಾರು? ನೀನೊಬ್ಬರೇನಾ? ಅಷ್ಟೇ.
ಅಷ್ಟೇ.